ನಮ್ಮ ಮಾರುತ ಸಿನಿಮಾದಲ್ಲಿ ಸ್ಪೆಷಲ್ ಏನು ಅಂತ ಹೇಳಿದರೆ ನನಗೆ ಯಾವಾಗಲೂ ಒಂದು ಹೇಳ್ತಾ ಹೇಳ್ತಾಯಿದ್ರು ಒಂದು ಖುಷಿ ಏನು ಅಂದಿಲ್ಲ ಒಂದು ಭಯ ಏನು ಅಂತ ಹೇಳಿದ್ರೆ ನಾನು ನೋಡಿರಲ್ಲ ಯೂಶಲಾಗಿ ಹಂಗಾರೆ ಬೇರೆ ಸಿನಿಮಾದಲ್ಲಿ ನಾನು ನೋಡಿರ್ತೀನಿ ಯೂಶ್ವಲ್ಲಾಗಿ ನೋಡ್ಬಿಟ್ಟು ಇದು ಓಕೆ ಇದು ಹಿಂಗೆ ಬಂದಿದೆ ಅಂತ ನನಗೆ ಗೊತ್ತಿರುತ್ತೆ ಸಿನಿಮಾ ನೋಡುತ್ತೆ ಇದು ನೋಡ್ಬೇಕು ಎಕ್ಸೈಟ್ಮೆಂಟ್ ಇರುತ್ತೆ ಒಂದು ಕ್ಯೂರೋಸಿಟಿ ಇರುತ್ತೆ ಅಂತ ಫಸ್ಟ್ ಶಾಟು ಓಪನ್ ಆಗಿನ ಮುಂಚೆ ರಮೇಶ್ ಸರ್ ಒಂದು ಮಾತಾಡೋದು ನಾನು ಸಿಗಿದಾಗ ನೀವು ಲಿರಿಕಲ್ ವೀಡಿಯೋ ನೋಡಿ ಆಮೇಲೆ ನೀವು ಮಾತಾಡೋಲ್ಲ ನೋಡಿ ಅಂತ ಏನೋ ಹೇಳಿದ್ರು ಜನರಲ್ಲೇ ಡಿಸ್ಕಸ್ ಇರ್ತೀವಿ ಫಸ್ಟ್ ಶಾಟ್ ನೋಡಿದಾಗ ನನಗೆ ಒಂದು ಫೇಡೌಟ್ ಇಂದ ಒಂದು ಶಾರ್ಟ್ ಅಪ್ ಅನ್ನ ಬೃಂದಾಗ ಹೇಳ್ತಾ ಪಕ್ಕ ಇದೆ ಅಥವಾ ಕ್ರೇಜಿ ಆಗಿದೆ ಅಂತ ಹೆಂಗೆ ಹೇಳ್ತಿರೋದು ಇನ್ನೂ ಸಾಂಗ್ ಸ್ಟಾರ್ಟ್ ಆಗಿಲ್ಲ ಅಂತ ಇಲ್ಲ ಓಪನಿಂಗ್ ನೋಡಿ ಯಾಕೆ ಒಂದು ಫೀಲಿಂಗ್ ಅಂತ ಫಸ್ಟು ಶಾರ್ಟ್ ಬೃಂದಾಗ ಒಂದು ಒಂದು ಏನು ದೇವತೆ ಒಂದು ಬ ಒಂದು ಭಕ್ತಿ ಲುಕ್ಕಲ್ಲಿರೋದು ಒಂದು ಫೋಟೋ ನೋಡ್ಬಿಟ್ಟು ನನಗೆ ಅಪ್ಪ ಅಪ್ಪ ಅನಿಸ್ತು ಲೈಕ್ ಪ್ರತಿಯೊಬ್ಬ ಆ್ಯಕ್ಟ್ರಿಗೂ ಯೂಶ್ವಲಾಗೆ ಒಂದೇನೋ ಒಂದು ಡಿವೈನ್ ಫೀಲ್ ಇರೋ ಒಂದು ಲುಕ್ ಬಂದರೆ ಅದು ನೋಡೋಕ್ಕೆ ಒಂದು ಖುಷಿ ಇತ್ತೀಚೆಗೆ ಯಾವುದೇ ಸಿನಿಮಾಗಳು ತೊಗೊಂಡ್ರು ಹೀರೋಯಿನ್ ಅಂದರೆ ಗ್ಲಾಮರು ಹೀರೋಯಿನ್ ಅಂದರೆ ಎಕ್ಸ್ಪೋಸಿಂಗ್ ಈ ಥರ ಆಗೋಗಿದೆ ಬಟ್ ಯಾವಾಗಲೂ ಹುಡುಗರಿಗೆ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ಇಂಡಿಯನ್ ಹುಡುಗಿರು ಇಂಡಿಯನ್ ಕಲ್ಚರ್ ಇದ್ದಾನೆ ನಮ್ಗೆ ಹುಡುಗರಿಗೆ ಇಷ್ಟ ಬಟ್ ಈ ದೇವ್ರ ಸಾಂಗ್ ಇದ್ದಾಗ ನನಗೆ ನನಗೇನು ನೋಡಿದಿಲ್ಲ ಒಂದು ಒಂದು ಶಾರ್ಟ್ ಹೊಡೆದ ತಕ್ಷಣ ವಾಸ್ ಲೈಕ್ ಟೋಟಲಿ ಟೇಕನ್ ಅ ಬ್ಯಾಕ್ ಫಸ್ಟ್ ಕ್ರೆಡಿಟ್ಸ್ ಅದು ಆ್ಯಕ್ಚುಲಿ ಸಲಬೇಕಾಗಿರೋದು ಡೈರೆಕ್ಟ್ರಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಲಿರಿಕ್ಸ್ ಅವ್ರು ಬಂದಿದ್ದು ನನ್ನ ಪರ್ಸ್ನಲ್ ಫೇವ್ರೇಟ್ ಸಾಂಗು ಇದು ಮತ್ತು ಇನ್ನೊಂದು ಹರಿಚರಣ ಇನ್ನೊಂದು ನಡೀತದೆ ನನಗೆ ಅವರ ಪರ್ಸ್ನಲ್ ಫೇವ್ರೇಟು ತುಂಬ ತುಂಬ ಇಷ್ಟ ಆಗಿ ಲಿರಿಕ್ಸು ಒಂದು ದೇವಿ ಮೇಲೆ ಹಾಡು ಮಾಡೋದು ಸಿನಿಮಾ ಕತೆಗೆ ಸೂಕ್ತವಾಗಿ ದೇವಿ ಮೇಲೆ ಹಾಡು ಮಾಡೋದು ತುಂಬ ತುಂಬ ಕಷ್ಟ ಬಟ್ ಕತೆ ಕತೆಗೆ ಕರೆಕ್ಟಾಗಿ ಬ್ಲೆಂಡ್ ಆಗೋ ಥರ ಒಂದು ಯಾಕೆ ನನಗೆ ಕತೆಗೊರದಿಂದ ಒಂದು ವಿಜುವಲ್ಸೆಲ್ಲ ನೋಡಿದಾಗ ತುಂಬ ತುಂಬ ಇಷ್ಟ ಆಯಿತು ಹಾಗೂ ಬೃಂದವ್ರ ಎಮೋಷನ್ಸು ಯಾ ತುಂಬ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದೆ ನನಗೆ ಆಸ್ ಎನ್ ಆರ್ಟಿಸ್ಟ್ ನನಗೆ ಅನಿಸ್ತಾ ಅಂದರೆ ಒಬ್ಬರಿಂದ ಒಂದು ಒಳ್ಳೆಯ ಸಾಂಗ್ ಸಿಕ್ಬಿಡ್ತಲ್ಲ ಒಂದು ಒಳ್ಳೆಯ ಪೋಸ್ಟರ್ ಸಿಕ್ಬಿಡ್ತಲ್ಲ ನಮ್ದು ಯಾವ ಗುರು ಅಂತ ಕಾಯ್ತಾ ಇದ್ದೀನಿ ಸೊ ಜೊತೆಗೆ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದರೆ ನಾರಾಯಣ್ ಸರ್ ಎಕ್ಸ್ಪೀರಿಯೆನ್ಸ್ ಅಂತ ಹೇಳಿದರೆ ಅವ್ರ ಜೊತೆ ಹೇಳಬೇಕಂದ್ರೆ ಫಸ್ಟ್ ಡೇ ಸೆಟ್ಟಿಗೆ ಬಂದಾಗ ನನಗೆ ಒಂದು ಅರ್ಥ ಆಗಿದೆ ಏನು ಅಂತ ಹೇಳಿದ್ರೆ ಸರ್ಗೆ ಏನು ಬೇಕೋ ಅದೇ ಥರ ಆ್ಯಕ್ಟ್ ಮಾಡೋಕೆ ಯಾಕಂದರೆ ಯೂಶ್ವಲಾಗಿ ಅವ್ರು ಈ ಥರ ಅಂತ ಹೇಳಿದಾಗ ನಾನೇ ನಾನು ಏನೇ ಟ್ರೈ ಮಾಡೋದು ಅದು ವರ್ಕ್ ಆಗ್ತಾ ಬಟ್ ನಾನು ಆ್ಯಸ್ ಅನ್ ಆ್ಯಕ್ಟರ್ ಏನೇ ಹೇಳೋದು ಅವ್ನು ಕೇಳ್ತದೆ ಓ ಓಕೆ ಇದು ವರ್ಕ್ ಆಗ್ತಲ್ಲ ಅನ್ಸುತ್ತೆ ಇದೇನು ಇದು ಇವರೇನು ಹೇಳ್ತಾರಂತ ಬಟ್ ಒಂದು ನನಗೆ ತುಂಬ ತುಂಬ ಈಸಿಯಾಗಿ ದೊರತ್ತೆ ಅಂತ ಹೇಳಿದ್ರೆ ವೇರಿಯೇಷನ್ಸ್ ಆ್ಯಕ್ಟ್ ಮಾಡೋದು ಈಸಿ ಸುಮ್ಮನೆ ಏನೋ ಹೇಳಿದ್ರೆ ಏನೋ ಒಂದು ಮಾಡಿಬಿಟ್ಟು ರೆಫರೆನ್ಸ್ ಒಂದಷ್ಟು ಮೂವೀಸ್ ನೋಡುತ್ತೆ ಏನೋ ಮಾಡ್ಬಿಟ್ಟು ಹೋಗೋದು ಬಟ್ ವೇರಿಯೇಷನ್ಸ್ ಒಂದು ಡೈಲಾಗಲ್ಲಿ ವೇರಿಯೇಷನ್ಸ್ ಹೇಳ್ಕೊಡ್ತಾರಲ್ಲ ಅದಕ್ಕೆ ನಂಗೆ ನಿಜವಾಗ್ಲೂ ನಾನು ಟಿಲ್ ನೌ ನಾನು ವರ್ಕ್ ಮಾಡಿದ್ರೆ ಡೈರೆಕ್ಟರ್ಸಲ್ಲಿ ದ ಬೆಸ್ಟ್ ಡೈರೆಕ್ಟರ್ ನಂಗೆ ವೇರಿಯೇಷನ್ಸ್ ಹೇಳ್ಕೊಡೋದು ಹೇಳೋಕ್ಕೆ ಇಷ್ಟು ನನ್ನ ಮನ್ಸರ ನಾನು ನನ್ನ ಅದು ಎರಡನೇ ಎರಡನೇ ಮಾತಿಲ್ಲ ಜೊತೆಗೆ ಪ್ರೊಡ್ಯೂಸರ್ಸ್ ನಾನು ಏನಕ್ಕೆ ಇಲ್ಲಿ ಪ್ರೊಡ್ಯೂಸರ್ಸ್ ಹೇಳ್ತೀನಿ ಅಂತ ಹೇಳಿದ್ರೆ ಇವಾಗ ಮಂಜು ಸರ್ ನಮ್ಮ ತಂದೆ ಅಂತಲ್ಲ ನಾನು ಯಾವಾಗಲೂ ಪ್ರೊಡ್ಯೂಸರ್ ಅಂದರೆ ಅವರು ಪ್ರೊಫೆಷ್ನಲಿ ಕಾಸು ಇಸ್ಕೊಂಡಿದ್ದೀನಿ ನಾನು ಫ್ರೀಯಾಗಿ ಎನ್ಯಾಕ್ಟ್ ಮಾಡಿಲ್ಲ ನಿಜವಾಗ್ಲೂ ಒಬ್ಬರು ಪ್ರೊಡ್ಯೂಸರು ರಮೇಶ್ ಸರ್ ಮತ್ತು ಮಂಜು ಸರ್ ಎಷ್ಟು ಡೆಡಿಕೇಟೆಡ್ ಆಗಿದ್ದಾರೆ ಅಂದರೆ ಡೈರೆಕ್ಟರ್ ಸರ್ ಅಂದರೆ ಅವ್ರಿಗೆ ಪ್ರಾಣ ನನಗೆ ಒಂದು ಮಾತ್ರ ಅದು ಗೊತ್ತಂದರೆ ಡೈರೆಕ್ಟ್ ಏನು ಹೇಳಿದ್ರು ಲೈನ್ ಪಾಸ್ ಮಾಡಲ್ಲ ನಾನು ಆರ್ಟಿಸ್ಟಾಗೇನೋ ಒಂಚೂರು ರಿಕ್ವೆಸ್ಟ್ ಮಾಡಿ ಬೇಕು ಅಂತ ಆ ಆರ್ಟಿಸ್ಟ್ ನೋ ಡೈರೆಕ್ಟರ್ ಅವ್ರು ಇವತ್ತಿಗೂ ಒಂದು ಹೇಳೋದು ನನಗೆ ತುಂಬ ಇಷ್ಟ ಆಗಿದ್ದೇನು ಅಂತ ಹೇಳಿದ್ರೆ ಇತ್ತೀಚೆಗೆ ಕೇಳ್ತಾರೆ ಏನು ಹೀರೋ ಯಾರು ಹೀರೋ ಯಾರು ಅಂತ ಸಿನಿಮಾಗೆ ಅವ್ರು ಮೊನ್ನೆ ಹೇಳಿದ್ರು ನಮ್ಮ ಕತೆನೇ ಹೀರೋ ಸರ್ ಅಂತ ನಿಜವಾಗ್ಲೂ ಅದು ತುಂಬ ತುಂಬ ಖುಷಿ ಆಯಿತು ಸರ್ ನನಗೆ ಹೇಳಿದ್ದು ಯಾಕಂದರೆ ದಿವಸಕ್ಕೆ ಎಲ್ಲ ಮಲ್ಟಿ ಸ್ಟಾರನ್ನು ಹೋಗ್ಬಿಟ್ರಿ ಎಲ್ಲ ಸ್ಲೋ ಮೋಷನ್ ವಾಕ್ ಆಗ್ಬಿಡ್ತು ಯೂಟ್ಯೂಬಸ್ಸೇ ನಮ್ಮ ತೆಗ್ದುಬಿಟ್ರು ಶಾರ್ಟ್ ನಡ್ಕೊಂಬಲ್ತ ಬಟ್ ಒಂದು ಕತೆ ಇದೆಯಲ್ಲ ಸರ್ ಈ ಕತೆ ಇದೆಯಲ್ಲ ನಿಜವಾಗ್ಲೂ ನನಗೆ ಅವತ್ತು ಕತೆ ಕೇಳೋಕೆ ಏನಂತೂ ಗೊತ್ತಾಗಿಲ್ಲ ಇವತ್ತು ನಡೀತಾರೆ ಎಲ್ಲ ಘಟನೆಗಳು ನೋಡಿದಾಗ ಏ ಪರ್ಫೆಕ್ಟ್ ಕತೆ ಅಲ್ವಾ ಇದು ಗುರು ಇದು ಪರ್ಫೆಕ್ಟ್ ಕತೆ ನಾನು ಲಕ್ಕಿ ನಂಗೆ ಸಿಕ್ಬಿಡ್ತಿದ್ದು ದುನಿಯಾ ವಿಜಯ ಸರ್ ಜೊತೆ ಆ್ಯಕ್ಟ್ ಮಾಡೀನಿ ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡ್ಕೊಂಡು ಬೆಳೆದವ್ರ ಹುಡುಗ ನಾನು ಒಂದು ತುಂಬ ಕ್ಲೋಸ್ ಬಾಂಡ್ ಕೂಡ ಇದ್ದವ್ ನಾನು ಅವರೆಲ್ಲ ಜೊತೆ ಆ್ಯಕ್ಟ್ ಮಾಡೋದು ಇದೆಯಲ್ಲ ಅದೊಂದು ಐ ಥಿಂಕ್ ಇಟ್ ವಾಸ್ ಬ್ಲೆಸಿಂಗ್ ಫಾರ್ ಮಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ಸ್ಗೆ ಎಲ್ಲ ಟೆಕ್ನಿಷಿಯನ್ಸ್ಗೂ ಥ್ಯಾಂಕ್ ಯು ಹೇಳೋಕ್ಕೆ ಇಷ್ಟಪಡ್ತೀನಿ ಇನ್ನು ತುಂಬ ತುಂಬ ಇದೆ ಈ ಸಿನಿಮಾದಲ್ಲಿ ಆಯಿತು ಇನ್ನೂ ಏನು ಇಲ್ಲ ಅವ್ರು ಆ್ಯಕ್ಚುಲಿ ಒಳಗಡೆ ಒಂದು ಮಿಷಿನ್ ಗನ್ನೇ ಇದೆ ಸುಮ್ಮನೆ ಅವರು ಒಂದೊಂದು ಬುಲೆಟ್ ಹಾರಿಸ್ತಾರೆ ಅಷ್ಟೇ ನನಗೆ ಗೊತ್ತು ಮೂಗಲ್ಲ ಫಿಂಗ್ ಫಿಂಗರ್ ಹಾಕೋಕ್ಕಾಗಲ್ಲ ಇಲ್ಲ ಸರ್ ಹಂಗಾದ್ರೆ ಅದ್ರ ಯೂಶಲಾಗಿ ಡಿಸ್ಕಷನ್ಸ್ ಅಂತ ಇರುತ್ತೆ ಸರ್ ಯಾವಾಗೂ ನನಗೆ ಅದು ಕೆಲವು ಸತಿ ಅದು ತಪ್ಪಾದಾಗ ಅದು ಮುಗ್ ತರಿಸೋದು ಅಂತ ಹೇಳ್ಬೋದು ಕೆಲವು ಸತಿ ಅದು ಒಳ್ಳೆ ರೀತಿಯಲ್ಲಿ ಅಂತ ಇರೋದು ಹಂಗ ಸೀನಿಯರ್ಸ್ ಆ್ಯಕ್ಟರ್ಸ್ ಹೇಳ್ತಾ ಇರ್ತದೆ ಇವಾಗ ನಮ್ಮ ಸ್ಟೇಚರ್ಗೆ ನಾನು ಹೋಗ್ಬಿಟ್ಟು ಎಸ್ ನಾನೇ ಅಂಡ್ ಸರ್ನ ಸರ್ ಬಿಕಾಸ್ ಈ ಎಸ್ ಗಿಮ್ ಲೆಜಂಡ್ರಿ ಹಿಟ್ಸ್ ಐಮ್ ಜಸ್ಟೆ ನ್ಯೂ ಕಮರ್ ಅಷ್ಟೇ ಸೊ ಒಂದು ಕ್ರಿಯೇಟಿವ್ ಒಂದು ಐಡಿಯಾಸ್ ಇಲ್ಲ ಐಡಿಯಾಲಜೀಸ್ ಅಂತ ಇರುತ್ತೆ ಅದನ್ನು ಕೇಳಿದ ಕೇಳ ಕೇಳ್ತೀವಿ ಯೂಜ್ವಲ್ ಆಗಿ ಬಟ್ ಇವಾಗ ನಾನು ಸರ್ ಜಜ್ಮೆಂಟ್ ಮೇಲೆ ಫೈನಲ್ ಆಗಿ ಹೋಗೋದು ಎಂಡ್ ಆಫ್ ದ ಡೇ ಯಾಕೆಂದರೆ ಇವಾಗ ಒಂದು ಏನೋ ಹೇಳ್ತೀನಿ ಸರ್ ಅಲ್ವಾ ಸರ್ ಅಂತ ಹೇಳ್ತೀನಿ ಅವ್ರು ಆ ಕಡೆ ನೀನೊಂದು ವೇರಿಯೇಷನ್ ಹೇಳ್ತಾರೆ ಡಬ್ಬಿಂಗ್ ಮಾಡ್ತಾರೆ ಯೂಶ್ವಲ್ ತುಂಬ ಸತಿ ನಡಿತಾ ಇತ್ತು ಹೇಳು ಚಿನ್ನ ಅಂತೇಳು ಈ ಥರ ಹೇಳ್ತೀನಿ ಸರ್ ಅಲ್ಲ ಅಂತ ಈ ಥರ ಹೇಳು ಅಂತ ಉಂಟು ಇಲ್ಲೋಗಿ ಒಂದು ವೇರಿಯೇಷನ್ ಇರುತ್ತೆ ಹೇಳಿದಾಗ ಹೇ ಇದ್ಯಾಕೆ ನನಗೆ ಹೊಳಿಲಿಲ್ಲ ಹಾಂ ನನಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಕೇಳೇ ಕೇಳ್ತೀನಿ ಸರ್ ಇದು ಹೆಂಗೆ ಅನಿಸುತ್ತೆ ಅಂತ ಯಾಕಂದರೆ ನಾನು ಆ್ಯಕ್ಟಾಗಿ ನಾನು ಕಲಿಬೇಕಲ್ಲ ಸರ್ ಸುಮ್ಮನೆ ಹೇಳಿದ್ದಿಲ್ಲ ಕೇಳ್ಕೊಂಡು ನಾನು ಕಲಿಯಿದೆ ಅವಾಗ ಹೇಳ್ದಾಗ ಕೇಳ್ತೀನಿ ಸರ್ ಇದೀಗ ಅನಿಸ್ತದೆ ಸರ್ ಹಿಂಗೆ ಅಂದಾಗ ಅವ್ರು ಹೇಳಿದಾಗ ನನ್ನ ಕನ್ವಿನ್ಷನ್ ನನ್ನ ನನಗೆ ಅದು ಗ್ಯಾರಂಟಿಯಾಗಿ ಅನಿಸಿದಾಗ ನಾನು ಕಲ್ತ್ಕೊಂಡು ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ತೀನಿ ಸೊ ಐ ಥಿಂಕ್ ದಟ್ ವಿಸ್ ವೇರ್ ಬಿ ಲರ್ನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ಸರ್ ದೇವ್ರಣ್ಣ ಅದೊಂದು ದೊಡ್ಡ ಭಯ ಆಯಿತು ಸರ್ ನನಗೆ ಫಸ್ಟ್ ಟೈಮು ನಾರಾಯಣ್ ಸರ್ ಅಂದರೆ ನಾನು ಭಯ ಇದ್ದೇನು ಅಂತ ಹೇಳಿದರೆ ಫಸ್ಟ್ ಟೈಮ್ ನಾರಾಯಣ್ ಸರ್ ಡೈರೆಕ್ಟರ್ ಅಂತ ಹೇಳಿದಾಗ ನನಗೆ ಇತ್ತೀಚೆಗೆ ನಾರಾಯಣ್ ಸರ್ ತುಂಬ ಇಂಗ್ಟರ್ಸ್ಗೆ ಮಾಡ್ಕೊಂಡು ಬಟ್ ಒನ್ ಟೈಮಲ್ಲಿ ಲೆಜೆಂಡ್ಸ್ ನಮ್ಮ ಬಾಸ್ ವಿಷ್ಣು ಸರ್ಗೆ ಅಣ್ಣವ್ರಿಗೆ ತುಂಬ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗೆ ಆ್ಯಕ್ಷನ್ ಕಟ್ ಹೇಳಿದವರು ಆ್ಯಕ್ಟರ್ಸು ಅಣ್ಣವರು ವಿಷ್ಣು ಅಲ್ಲಿ ಎಷ್ಟು ಸಿನಿಮಾ ಮಾಡಿದವರು ಎಕ್ಸ್ಪೀರಿಯನ್ಸ್ ಏನು ಎನ್ಸೈಕ್ಲಿ ಹೋಗ್ಬಿಡ್ಯೋದು ಅಂಥವ್ರ ಜೊತೆ ಕೆಲಸ ಮಾಡೋರು ಬಟ್ ಡೈರೆಕ್ಟ್ರು ನಾನು ಹೇಗೆ ಒಬ್ಬ ಆ್ಯಕ್ಟ್ರಾಗ ಕನ್ವಿನ್ಸ್ ಮಾಡಲಿ ಅಂದರೆ ಪ್ರತಿ ಸರಿ ಡೈರೆಕ್ಟ್ರಿಗೆ ಆ್ಯಕ್ಟ್ರೇನೋ ಮಾಡಿದಾಗ ಐ ಸಕ್ಕತ್ತಾಗಿ ಮಾಡಿ ಅನ್ನೋ ಅನಿಸೋದು ತುಂಬ ತುಂಬ ಕಷ್ಟ ಆಗ್ಬಿಡುತ್ತೆ ಯಾಕಂದರೆ ಲೆಜೆಂಡ್ ಆ್ಯಕ್ಟರ್ಸ್ ಜೊತೆ ಕೆಲಸ ಮಾಡಿದರೆ ಎಂಟ ಇರೋದೇ ಇರಲ್ಲ ಅವರು ನಾನು ಹಿಂಗೆ ಕನ್ವಿನ್ಸ್ ಮಾಡಿದ್ರೆ ದೊಡ್ಡ ಸೊ ನಾನು ಒಂದೇನು ಮಾಡಿದೆ ಅಂದರೆ ಸರಂಡ್ ಆಗ್ಬಿಟ್ಟೆ ಫಸ್ಟ್ ಎರಡು ಸಹ ಆ್ಯಕ್ಟ್ ಮನೆಗೆ ಟ್ರೈ ಇದ್ದೆ ನನಗೆ ಗೊತ್ತಿರೋ ರೀತಿ ಬಟ್ ಡೈರೆಕ್ಟ್ರು ಇಲ್ಲ ಇದು ಹಿಂಗ್ ಬೇಕು ಹಿಂಗೆ ಬೇಕು ಹಿಂಗೆ ಬೇಕು ಹೇಳಿದಾಗ ಓಕೆ ಇದು ಸೆಟ್ ಆಗ್ತಲ್ಲ ಅವ್ರಿಗೆ ಇಷ್ಟ ಆಗ್ತಲ್ಲ ಅಂದಾಗ ಏನು ಒಂದೇ ಕೇಳಿದ್ದು ಸರ್ ನೀವು ಹೇಳ್ತೀರೋ ಅದು ಅದನ್ನು ಫಾಲೋ ಮಾಡ್ತೀನಿ ಅಂತ ಸೊ ಇಡೀ ಸಿನಿಮಾ ಅವ್ರು ಇವತ್ತು ನಾಳೆ ಸಹ ಏನೇ ಅದು ಒಂದು ಅಪ್ರಿಸಿಯೇಷನ್ ಬರಲಿ ಏನು ಪರ್ಫಾರ್ಮೆನ್ಸ್ ಆಗಲಿ ಒಂದು ಕಾಮಿಡಿ ಆಗಲಿ ಮಾಡಿರೋದು ಒಂದು ಏನೇ ಅಪ್ರಿಸಿಯೇಷನ್ ಚಪ್ಪಾಳೆ ಬಂದ್ರೂ ದೇವ್ರನ್ನ ಅದು ಹಂಡ್ರೆಡ್ ಪರ್ಸೆಂಟ್ ನಾರಾಯಣ್ ಸರ್ಗೆ ಸಲ್ಲಿಬೇಕು ಅಂತ ಹೇಳ್ತೀನಿ ಯಾಕಂದರೆ ಅವ್ರು ಏನು ಮಾಡಿದ್ರು ಅದನ್ನು ಕಾಪಿ ಮಾಡಿ ನನ್ನ ನಾನು ಆ್ಯಡ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಥ್ಯಾಂಕ್ ಯು ಚಾಲೆಂಜಿಂಗ್ ಸರ್ ಚಾಲೆಂಜಿಂಗ್ ಏನು ಅಂತ ಹೇಳಿದ್ರೆ ಇವ್ರ ಹತ್ರ ಒಂಥರ ಈ ಸ್ನೈಪರ್ ಇದ್ದಂಗೆ ಸರ್ ನಾರಾಯಣ್ ಸರ್ ಇವಾಗ ಏನೋ ಒಂದು ಆ್ಯಕ್ಟ್ ಮಾಡ್ತಾ ಇರ್ತೀವಿ ಹಿಂಗೆ ಬಂದು ನೋಡೋದಿರುತ್ತೆ ಹಿಂಗೆ ಬಂದಿರುತ್ತೆ ಹಿಂಗೆ ನಡ್ಕೊಂಡು ಹೋಗೋದಿರುತ್ತೆ ಅವ್ರು ಕರೆಕ್ಟಾಗಿ ಹೇಳ್ತಾರೆ ಇಲ್ಲಿ ಬಂದಾಗ ರೆಪ್ಪೆ ಡೌನ್ ಆಗಬೇಕು ಇಲ್ಲಿ ನೋಡಬೇಕು ಹಿಂಗೆ ನೋಡಬೇಕು ಫೀಲ್ ಆಗಬೇಕು ಇದು ಮಾಡಬೇಕು ಅಂತ ಒಂದೇ ಒಂದು ಚಿಕ್ಕ ಚಿಕ್ಕ ಮೂಮೆಂಟ್ ಇಲ್ಲ ಚಿಕ್ಕ ಎಕ್ಸ್ಪ್ರೆಷನ್ ಮಿಸ್ ಮಾಡಿದ್ರೆ ಅದೊಂದು ಬಿಡ್ತಾರೆ ಒಂದು ಡೈಲಾಗ್ ಹೇಳಬೇಕಾದ್ರೆ ಒಂದು ವೇರಿಯೇಷನ್ ಡೌನ್ ಆದರೂ ಏನೋ ಒಂದು ಫೀಲ್ ಇರುತ್ತೆ ಹೌದಾ ಸಾರ್ ಅಂತ ಇರುತ್ತೆ ಹೌದಾ ಸಾರ್ ಅಂದ್ಬಿಡ್ತೀನಿ ಹೌದಾ ಅಲ್ಲ ಹೌದಾ ಸಾರ್ ಎಕ್ಸ್ಪ್ರೆಷನ್ಸ್ ಹೇಳ್ಕೊಡ್ತಾರೆ ಎಕ್ಸ್ಪ್ರೆಷನ್ಸ್ ರಿಯಾಕ್ಷನ್ಸ್ ಎಕ್ಸ್ಪ್ರೆಷನ್ಸ್ ಹೇಳ್ಕೊಡ್ತಾರೆ ನಾವು ಅದು ಕರೆಕ್ಟಾಗಿ ಮಾಡಿಲ್ಲ ಅಂದರು ಆ ಟೇಕ್ ಮತ್ತೆ ಅವ್ರು ತಂದು ತೋರಿಸ್ತಾರೆ ಇದೊಂದು ಮಾಡಿಲ್ಲ ಅಂತ ಸಖತ್ ಪಿನ್ ಪಾಯಿಂಟ್ ಮಾಡ್ತಾರೆ ಆ್ಯಸ್ ಎನ್ ಆ್ಯಕ್ಟರು ಏನಾರು ಕರೆಕ್ಟಾಗಿ ಶಾರ್ಪ್ ಆಗಿಲ್ಲ ಅಂದರೆ ದೇವ್ರಣ್ಣ ಅವರು ಹೇಳೋದು ಅತ್ತನೇ ಆಗಲ್ಲ ನಾವು ಅವ್ರನ್ನ ಅದಕ್ಕೆ ಸುಮ್ಮನೆ ಅವ್ರು ನೋಡ್ಕೊಂಡು ಕಾಪಿ ಮಾಡಿದೆ ಈ ಸಿನಿಮಾದಲ್ಲಿ